ವೀಕ್ಷಕರೇ, ವಿಡಿಯೋ ಪ್ರಾರಂಭಿಸುವ ಮುನ್ನ ಈ ಸೃಷ್ಟಿಯಲ್ಲಿ ದೈವಶಕ್ತಿ ಇರುವುದು ಎಷ್ಟು ನಿಜವೋ ದುಷ್ಟಶಕ್ತಿ ಇರುವುದು ಸಹ ಅಷ್ಟೇ ನಿಜ. ಇದರಿಂದ ಧನ ನಷ್ಟ, ಆರೋಗ್ಯ ನಷ್ಟ, ದಂಪತಿಗಳಲ್ಲಿ ಜಗಳಗಳು, ದಾಂಪತ್ಯ ಜೀವನದಲ್ಲಿ ಅನುಮಾನಗಳು, ಪತಿ ಪತ್ನಿ ದೂರವಾಗುವುದು, ಹಾಗೆ ಕೋರ್ಟ್ ಸಮಸ್ಯೆಗಳು, ರಾಜಕೀಯ ಸಮಸ್ಯೆಗಳು, ಕೆಟ್ಟ ತಂತ್ರ ಪ್ರಯೋಗಗಳು, ಪ್ರೇಮಿಗಳು ದೂರವಾಗುವುದು, ಪ್ರೇಮಿಗಳ ನಡುವೆ ಭಿನ್ನಾಭಿಪ್ರಾಯಗಳು, ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಆಸಕ್ತಿ ತೋರದೇ ಇರುವುದು, ಅನಾರೋಗ್ಯ ಸಮಸ್ಯೆಗಳು, ವಿವಾಹ ತಡವಾಗುವುದು, ಆಕಸ್ಮಿಕ ಅಪಘಾತಗಳು, ಇಂತಹ ಸಮಸ್ಯೆಗಳನ್ನು ಕಾಣುತ್ತಾರೆ. ಇಂತಹ ಸಮಸ್ಯೆಗಳಲ್ಲಿರ್ತಕ್ಕಂಥವರು ನಮ್ಮ ಚಾನೆಲ್ನ ಪ್ಲೇಲಿಸ್ಟ್ ನೋಡುವುದರಿಂದ ಈ ಸಮಸ್ಯೆಗಳಿಗೆ ಅನೇಕ ರೀತಿಯ ಪರಿಹಾರ ವಿಡಿಯೋಗಳನ್ನು ಈಗಾಗಲೇ ಮಾಡಲಾಗಿರ್ತದೆ. ಈ ಸಮಸ್ಯೆಯಲ್ಲಿರ್ತಕ್ಕಂಥವರು ನೀವು ಆ ಪ್ಲೇಲಿಸ್ಟಲ್ಲಿರ್ತಕ್ಕಂತಹ ವಿಡಿಯೋಗಳನ್ನು ನೋಡಿ ನೀವು ಪ್ರಯತ್ನಿಸಲು ಸಾಧ್ಯವಿರುವಂತಹ ಪರಿಹಾರಗಳನ್ನು ಆಚರಿಸಿಕೊಂಡು ನಿಮ್ಮ ಸಮಸ್ಯೆಗೆ ಸಂಬಂಧಿಸಿದ ಪರಿಹಾರ ತಂತ್ರಗಳನ್ನು ಪ್ರಯತ್ನಿಸಬಹುದು. ಇಂದಿನ ವಿಚಾರವೆಂದರೆ, ಒಬ್ಬ ವ್ಯಕ್ತಿ ಅನೇಕ ದಿನಗಳಿಂದ ನಮ್ಮೊಂದಿಗಿದ್ದು ಈಗ ಆ ವ್ಯಕ್ತಿ ನಮ್ಮಿಂದ ದೂರ ಹೋಗಿದ್ದರೆ ಅಥವಾ ನಮ್ಮಿಂದ ದೂರ ಹೋಗಲು ಪ್ರಯತ್ನಿಸುತ್ತಿದ್ದರೆ, ನಾವು ಎಷ್ಟೇ ಪ್ರಾಮಾಣಿಕವಾಗಿ ಆ ವ್ಯಕ್ತಿಯನ್ನು ಪ್ರೀತಿಸುತ್ತಿದ್ದರೂ ಸಹ ಎದುರು ವ್ಯಕ್ತಿ ನಮ್ಮಿಂದ ದೂರ ಹೋಗಲು ಪ್ರಯತ್ನಿಸುತ್ತಿರುತ್ತಾರೆ, ನಮ್ಮನ್ನು ತಿರಸ್ಕರಿಸುತ್ತಿರುತ್ತಾರೆ. ಇಂತಹ ಸಮಯದಲ್ಲಿ ಮರಳಿ ಆ ವ್ಯಕ್ತಿಯ ಪ್ರೀತಿಯನ್ನು, ಆ ವ್ಯಕ್ತಿಯನ್ನು ನಮ್ಮ ಕೈವಶವಾಗಿಸಿಕೊಂಡು ನಾವು ಹೇಳಿದ ರೀತಿ ಆ ವ್ಯಕ್ತಿ ನಮ್ಮೊಂದಿಗೆ ವಿಶ್ವಾಸ ಮತ್ತು ಪ್ರೀತಿಯಿಂದಿರಲು, ಆ ವ್ಯಕ್ತಿ ನಮ್ಮೊಂದಿಗೆ ಶಾಶ್ವತವಾಗಿರಲು ಒಂದು ತಂತ್ರವಿಧಾನವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಕೆಲವೊಮ್ಮೆ ನಾವು ಮಾತನಾಡುವಾಗ ನಮ್ಮ ಮಾತನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಆ ವ್ಯಕ್ತಿ ನಮ್ಮಿಂದ ದೂರವಾಗಬಹುದು ಅಥವಾ ಈಗಾಗಲೇ ನಮ್ಮಿಂದ ದೂರವಾಗಿರಬಹುದು. ಇಂತಹ ಸಮಯದಲ್ಲಿ ಖುದ್ದಾಗಿ ನಾವೇ ಕ್ಷಮೆಯಾಚಿಸಿದರೂ ಸಹ ಕೇಳುವಂತಹ ಸ್ಥಿತಿಯಲ್ಲಿ ಆ ವ್ಯಕ್ತಿ ಇರುವುದಿಲ್ಲ. ನಾವು ಎಷ್ಟೇ ಪ್ರೀತಿಸಿದರೂ ಎದುರು ವ್ಯಕ್ತಿಗೆ ನಮ್ಮ ಪ್ರೀತಿ ಅರ್ಥವೇ ಆಗುವುದಿಲ್ಲ. ಕೆಲವರು ಕಠಿಣ ಮನಸ್ಸಿನಿಂದ ಕೂಡಿದವರಾಗಿರುತ್ತಾರೆ. ನೀವು ಎಷ್ಟೇ ಪರಿತಪಿಸಿದರೂ ಸಹ ಆ ವ್ಯಕ್ತಿ ನಿಮ್ಮನ್ನು ತಿರಸ್ಕರಿಸುವುದು, ನಿಮ್ಮನ್ನು ಅವಾಯ್ಡ್ ಮಾಡುವುದು, ನಿಮ್ಮ ಫೋನ್ ಕಾಲ್ಗಳನ್ನು ಬ್ಲಾಕ್ ಮಾಡುವುದು, ನಿಮ್ಮ ಧ್ವನಿ ಕೇಳಿದ ಕೂಡಲೇ ಕೋಪಗೊಳ್ಳುವುದು, ಈ ರೀತಿ ವರ್ತನೆ ಮಾಡುತ್ತಿರುತ್ತಾರೆ. ಆದರೆ ಈ ಸಮಸ್ಯೆಗೆ ಪರಿಹಾರವೆಂದರೆ ಅದೇ ವಶೀಕರಣ ತಂತ್ರ. ಈ ದಿನ ಈ ವಶೀಕರಣ ತಂತ್ರವನ್ನು ತಿಳಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಮನವಿ ಎಂದರೆ, ಈ ರೀತಿಯ ತಂತ್ರವಿಧಾನಗಳನ್ನು ಯಾವುದೇ ರೀತಿಯ ದುರುದ್ದೇಶಕ್ಕಾಗಿ ಅಥವಾ ದುರಾಲೋಚನೆ ಮನಸ್ಸಿನಿಂದ ಪ್ರಯತ್ನಿಸಬಾರದು. ಒಂದು ವೇಳೆ ದುರುದ್ದೇಶಕ್ಕಾಗಿ ಈ ತಂತ್ರವನ್ನು ಪ್ರಯತ್ನಿಸುವುದರಿಂದ ಇದರಿಂದ ಯಾವುದೇ ಲಾಭವನ್ನು ಪಡೆಯಲು ಸಾಧ್ಯವಿರುವುದಿಲ್ಲ. ಹಾಗೆ ಇದರಿಂದ ಕೆಲ ದುಷ್ಪರಿಣಾಮಗಳನ್ನು ಎದುರಿಸುತ್ತೀರಿ. ಹಾಗಾಗಿ ಈ ತಂತ್ರವನ್ನು ಒಳ್ಳೆಯ ಉದ್ದೇಶಗಳಿಗಾಗಿ ಮಾತ್ರ ಬಳಸಿಕೊಳ್ಬೇಕು. ನಿಮ್ಮ ಪತಿ, ಪತ್ನಿ, ಸ್ನೇಹಿತರು, ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಸಹೋದ್ಯೋಗಿಗಳು, ನೀವು ಪ್ರೀತಿಸಿದಂತಹ ಪ್ರೇಮಿ, ಇಂತಹ ವ್ಯಕ್ತಿಗಳು ನಿಮ್ಮಿಂದ ದೂರವಾಗಲು ಪ್ರಯತ್ನಿಸಿದ್ದಲ್ಲಿ ತಾವುಗಳು ಈ ಉಪಾಯವನ್ನು ಪ್ರಯತ್ನಿಸಬಹುದು. ಯಾವುದೇ ದುರಾಲೋಚನೆ ಇಲ್ಲದೆ ಪರಿಪೂರ್ಣವಾದ ನಂಬಿಕೆಯಿಂದ ಪ್ರಯತ್ನಿಸಿದವರಿಗೆ ಹಂಡ್ರೆಡ್ ಪರ್ಸೆಂಟ್ ಶುಭ ಫಲಿತಾಂಶ ಪಡೆಯುವುದರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಈಗ ತಂತ್ರವಿಧಾನವನ್ನು ತಿಳಿಯೋಣ. ಮೊದಲಿಗೆ ಮೂರು ಬೆಳ್ಳುಳ್ಳಿ ಹೆಸಳನ್ನು ತೆಗೆದುಕೊಂಡು ಅವುಗಳ ಮೇಲೆ ಪೆನ್ ಅಥವಾ ಮಾರ್ಕರ್ನ ಸಹಾಯದಿಂದ ನೀವು ಬಯಸಿದಂತಹ ವ್ಯಕ್ತಿಯ ಹೆಸರನ್ನು ಬರೆಯಿರಿ. ಮೂರು ಹೆಸಳಿನ ಮೇಲೆಯೂ ನೀವು ಯಾವ ವ್ಯಕ್ತಿಗಾಗಿ ಈ ತಂತ್ರವನ್ನು ಪ್ರಯತ್ನಿಸುತ್ತಿರುವಿರೋ ಆ ವ್ಯಕ್ತಿಯ ಹೆಸರನ್ನು ಮೂರು ಬೆಳ್ಳುಳ್ಳಿ ಹೆಸಳಿನ ಮೇಲೆ ಬರೆಯಬೇಕು. ನಂತರ ನಿಮ್ಮ ಅಂಗೈನಲ್ಲಿ, ಬಲಗೈನಲ್ಲಿರ್ತಕ್ಕಂತಹ ಅಂಗೈನಲ್ಲಿ ಸ್ವಲ್ಪ ಮಟ್ಟಿಗೆ ಕೊಬ್ಬರಿ ಎಣ್ಣೆಯನ್ನು ಹಚ್ಕೊಳ್ಳಿ. ಕೊಬ್ಬರಿ ಎಣ್ಣೆಯನ್ನು ಸ್ವಲ್ಪ ಬಲಗೈನ ಅಂಗೈಗೆ ಹಚ್ಕೊಳ್ಬೇಕು. ಕೈಯಲ್ಲಿ ಕೊಬ್ಬರಿ ಎಣ್ಣೆ ತೇವಾಂಶದಲ್ಲಿದ್ದರೆ ಸಾಕು. ಈಗ ನಿಮ್ಮ ಅಂಗೈನಲ್ಲಿ ಈ ಮೂರು ಬೆಳ್ಳುಳ್ಳಿಯಲ್ಲಿ ಬರೆದಿರ್ತಕ್ಕಂಥ ಹೆಸರನ್ನು ಬರೆದಿರ್ತಕ್ಕಂತಹ ಮೂರು ಹೆಸರನ್ನು ತೆಗೆದುಕೊಂಡು ಹಾಗೆ ಇವುಗಳ ಜೊತೆ ಆರು ಬಟ್ಟಲಡಿಕೆ. ಬಟ್ಟಲಡಿಕೆ ಅನ್ನೋದು ನಿಮಗೆ ಪೂಜಾ ಸ್ಟೋರಲ್ಲಿ ಅಥವಾ ದಿನಸಿ ಅಂಗಡಿಗಳಲ್ಲೂ ಸಹ ಸುಲಭವಾಗಿ ದೊರೆಯುತ್ತೆ. ಹೆಸರುಗಳನ್ನು ಬರೆದಿರ್ತಕ್ಕಂತಹ ಮೂರು ಬೆಳ್ಳುಳ್ಳಿ ಹೆಸರುಗಳು, ಹಾಗೆ ಆರು ಸಂಖ್ಯೆಯಲ್ಲಿ ಲವಂಗಗಳು. ನೋಡಿ, ಲವಂಗಗಳು ಕಡ್ಡಿ ರೂಪದಲ್ಲಿರಬಾರ್ದು, ಲವಂಗದ ಮೇಲ್ಭಾಗದಲ್ಲಿ ಹೂ ಇರಬೇಕು. ಈ ವಸ್ತುಗಳನ್ನು ನಮ್ಮ ಅಂಗೈಯಲ್ಲಿ ಇಟ್ಕೊಳ್ಬೇಕು. ಈಗ ಈ ವಸ್ತುಗಳನ್ನು ನಮ್ಮ ಅಂಗೈನಲ್ಲಿ ಮುಷ್ಟಿ ಮಾಡಿಕೊಂಡು, ಅಂಗೈಯಲ್ಲಿ ಈ ವಸ್ತುಗಳನ್ನೆಲ್ಲ ಸೇರಿಸಿ ಮುಷ್ಟಿ ಮಾಡಿಕೊಂಡು ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥಿಸುತ್ತಾ, ನೀವು ಬಯಸಿದ ವ್ಯಕ್ತಿಯನ್ನು ನಿಮ್ಮ ಮನದಲ್ಲಿ ನೆನೆಯುತ್ತಾ, ಓಂ ನಮಃ ಕಾಮಾಕ್ಷಿ ದೇವಿಯೇ ಅಮುಕಂ ಮೇ ವಶ್ಯಂ ಕುರು ಕುರು ಸ್ವಾಹ.
ಓಂ ನಮಃ ಕಾಮಾಕ್ಷಿ ದೇವಿಯೇ ಅಮುಕಂ ಮೇ ವಶ್ಯಂ ಕುರು ಕುರು ಸ್ವಾಹ. ಈ ಮಂತ್ರವನ್ನು ಹೇಳುತ್ತಾ ಕೈಯಲ್ಲಿರ್ತಕ್ಕಂತಹ ವಸ್ತುಗಳಿಗೆ ಅಭಿಮಂತ್ರಿಸಬೇಕು. ನೂರ ಎಂಟು ಬಾರಿ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರ ಉಚ್ಚಾರಣೆ ಸರಿ ಇರಲು ನೀವು ಈ ತಂತ್ರವನ್ನು ಪ್ರಯತ್ನಿಸುವ ಕೆಲ ದಿನಗಳ ಮೊದಲಿನಿಂದಲೇ ಮಂತ್ರವನ್ನು ಪಠಿಸುತ್ತಾ ಬರೋದ್ರಿಂದ ಮಂತ್ರ ಪಠಣೆ ನಿಮಗೆ ಸುಲಭವಾಗುತ್ತದೆ. ಮಂತ್ರವನ್ನು ಜಪಿಸುವಾಗ ಮಂತ್ರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಅಮುಕಂ ಎಂಬ ಪದವನ್ನು ಬಳಸಬಾರದು. ಅಮುಕಂ ಎಂಬ ಪದ ಇರುವ ಸ್ಥಳದಲ್ಲಿ ನೀವು ಬಯಸಿದ ವ್ಯಕ್ತಿಯ ಹೆಸರನ್ನು ಸೇರಿಸಿ ಈ ಮಂತ್ರವನ್ನು ನೂರೆಂಟು ಬಾರಿ ಜಪಿಸಬೇಕು. ನೂರ ಎಂಟು ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ನಿಮ್ಮ ಕೈಯಲ್ಲಿರ್ತಕ್ಕಂತಹ ವಸ್ತುಗಳನ್ನು ಒಂದು ಬಿಳಿಯ ವಸ್ತ್ರದೊಂದಿಗೆ ಗಂಟನ್ನು ಮಾಡಿಕೊಂಡು ಈ ತಂತ್ರ ಪ್ರಯತ್ನಿಸಿದ ದಿನದ ರಾತ್ರಿ ಎಲ್ಲವೂ ನೀವು ನಿದ್ರಿಸುವಂತಹ ಸ್ಥಳದಲ್ಲಿ ಈ ಗಂಟನ್ನು ಇರಿಸಬೇಕು. ಬಿಳಿಯ ವಸ್ತ್ರದಲ್ಲಿ ನಾವು ಈ ವಸ್ತುಗಳನ್ನು ಸೇರಿಸಿ ಗಂಟನ್ನು ಮಾಡಿಕೊಳ್ಬೇಕು. ನಿದ್ರಿಸುವಂತಹ ಸ್ಥಳದಲ್ಲಿ ಈ ಗಂಟನ್ನು ಆ ರಾತ್ರಿ ಎಲ್ಲವೂ ಇರಿಸಬೇಕು. ನೀವು ನಿದ್ರಿಸುವಂತಹ ಬೆಡ್ ಅಥವಾ ಪಿಲ್ಲೋ, ಹಾಸಿಗೆ ಅಥವಾ ತಲೆದಿಂಬಿನ ಕೆಳಭಾಗದಲ್ಲಿ ಈ ಬಿಳಿ ವಸ್ತ್ರದ ಗಂಟನ್ನಿಟ್ಟು ಆ ರಾತ್ರಿ ಎಲ್ಲವೂ ನಿದ್ರಿಸಬೇಕು. ನಂತರದ ದಿನ ಮುಂಜಾನೆ ಅಥವಾ ನಂತರದ ದಿನ ಸಂಜೆ ಸೂರ್ಯಾಸ್ತವಾಗುವ ಮೊದಲೇ ಈ ಬಿಳಿ ವಸ್ತ್ರದಿಂದ ಕೂಡಿದ ಗಂಟನ್ನು ಯಾವುದಾದರೂ ದೇವತಾ ಮರಗಳಿಗೆ ಕಟ್ಟಿ ಬರಬೇಕಾಗಿರ್ತದೆ. ದೇವತಾ ಮರಗಳೆಂದರೆ ಉದಾಹರಣೆಗೆ ಬೇವಿನ ಮರ, ರಾಗಿ ಮರ, ಆಲದ ಮರ ಅಥವಾ ಬಿಳಿ ಎಕ್ಕದ ಗಿಡ. ಈ ರೀತಿ ದೇವತಾ ಮರಗಳಿಗೆ ಈ ಗಂಟನ್ನು ಕಟ್ಟಿ ಬರಬೇಕು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗುತ್ತಿದ್ದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಹೆಚ್ಚಿನ ಜನಗಳಿಗೆ ತಲುಪಲು ಸಹಾಯ ಆಗ್ತದೆ. ಹಾಗೆ ನೀವು ಮೊದಲ ಬಾರಿಗೆ ನನ್ನ ಚಾನಲ್ನ ಭೇಟಿ ಕೊಟ್ಟು ಈ ಒಂದು ವಿಡಿಯೋವನ್ನು ನೋಡ್ತಿರೋರಾದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವೊಬ್ಬರೇ ಈ ವಿಚಾರವನ್ನು ತಿಳಿದೆ ಅನೇಕರಿಗೆ ಲಾಭವಾಗುವಂತಹ ಈ ವಿಡಿಯೋವನ್ನು ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹತ್ತಾರು ಮಂದಿಗೆ ಇದರಿಂದ ಲಾಭವಾಗಬಹುದು. ಈ ತಂತ್ರ ಮುಗಿಸಿ ದೇವತಾ ಮರಕ್ಕೆ ಈ ಗಂಟನ್ನು ಕಟ್ಟೋದ್ರಿಂದ ನಿಮ್ಮಿಂದ ದೂರ ಹೋಗಿರುವಂತಹ ವ್ಯಕ್ತಿ ಪತಿ ಇರಬಹುದು, ಪತ್ನಿ, ಸ್ನೇಹಿತ, ನಿಮ್ಮ ಪ್ರೇಮಿ, ಅದು ಎಂತಹ ವ್ಯಕ್ತಿಯಾದರೂ ಅವರು ಎಷ್ಟೇ ಕಠಿಣ ಮನಸ್ಸಿನಿಂದ ಕೂಡಿದ್ದರೂ ಸಹ ಆ ವ್ಯಕ್ತಿ ತಾನಾಗಿಯೇ ನಿಮ್ಮನ್ನು ಬಯಸಿ ಮರಳಿ ನಿಮ್ಮ ಬಳಿ ಬಂದು ಸೇರುತ್ತಾರೆ. ಈ ರೀತಿ ಮರಳಿ ಬಂದಂತಹ ವ್ಯಕ್ತಿ ಶಾಶ್ವತವಾಗಿ ನಿಮ್ಮೊಂದಿಗೆ ಪ್ರೀತಿ ಗೌರವದಿಂದ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಈ ತಂತ್ರವನ್ನು ಮಂಗಳವಾರ ಅಥವಾ ಭಾನುವಾರ ಮಂಗಳವಾರ ಅಥವಾ ಭಾನುವಾರ ಸಂಜೆ ಆರರಿಂದ ಮಧ್ಯರಾತ್ರಿ ಹನ್ನೆರಡರ ಮಧ್ಯಕಾಲದಲ್ಲಿ ಪ್ರಯತ್ನಿಸಬೇಕಾಗಿರ್ತದೆ. ಈ ತಂತ್ರವನ್ನು ಪ್ರಯತ್ನಿಸುವಾಗ ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಏಕಾಗ್ರತೆಯಿಂದ, ನಿಷ್ಠೆಯಿಂದ, ಯಾರೂ ನಿಮ್ಮನ್ನು ಗಮನಿಸದ ರೀತಿ ತಂತ್ರವನ್ನು ಪ್ರಯತ್ನಿಸಬೇಕು. ತಂತ್ರವನ್ನು ಪ್ರಯತ್ನಿಸುವಾಗ ಏಕಾಂತವಾಗಿರಬೇಕು. ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಎದ್ದು ಹೋಗಬಾರ್ದು. ತಂತ್ರ ಪ್ರಯತ್ನಿಸುವ ಸಮಯದಲ್ಲಿ ಮಂತ್ರ ಪಠಣೆ ಸಮಾಪ್ತಿಯಾಗುವವರೆಗೂ ಯಾರೊಂದಿಗೂ ಸಹ ಮಾತನಾಡಬಾರದು. ಈ ವಿಧಿವಿಧಾನಗಳನ್ನು ಅನುಸರಿಸಿ ಈ ಉಪಾಯವನ್ನು ಪ್ರಯತ್ನಿಸಿ. ತಾಯಿ ಭವಾನಿ ದೇವಿಯು ಸದಾ ನಿಮ್ಮೊಂದಿಗಿದ್ದು ನಿಮ್ಮ ಈ ಕಾರ್ಯದಲ್ಲಿ ಶೀಘ್ರವಾಗಿ ಫಲವನ್ನು ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಮರೆ.